ದೃಷ್ಟಿನೇ ಬೇರೆ ಆಗಿರುತ್ತೆ. ನಾವು ಯಾವಾಗ ದೇವರ ಮೇಲೆ ದೃಷ್ಟಿ ಇಟ್ಟು ಪೂಜೆಯನ್ನು ಮಾಡ್ತೀವೋ ಆವಾಗ ಮಾತ್ರ ನಮಗೆ ದೇವರು ಒಲಿತಾನೆ. ನಾವು ಒಂದು 2 ತಾಸು 3 ತಾಸು ಕೂತು ಬರೀ ಪೂಜೆ ಮಾಡಿದ್ವಿ ಬಂದ್ವಿ ಅಂತ ನೀವು ಅನ್ಕೋತೀರಿ, ಆದರೆ ನಮ್ಮ ಮನಸ್ಸು ದೇವರ ಕಡೆ ಇಲ್ಲದೆ ಹೋಯಿತು ಅಂತಂದರೆ ನೀವು 1 ತಾಸಲ್ಲ 10 ತಾಸು ಕೂತು ಪೂಜೆ ಮಾಡಿದರೂ ಕೂಡ ಅದು ಸಾರ್ಥಕತೆ ಆಗೋದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಸಣ್ಣ ಉದಾಹರಣೆ ಹೇಳಿದರೆ ತಮಗೆಲ್ಲ ಗೊತ್ತಾಗುತ್ತೆ. ಒಂದು ಊರು ಅಂತ, ಅಲ್ಲಿ 2 ಪಂಗಡಗಳಿದ್ದು. 2 ಪಂಗಡು ಅಂದರೆ ಒಂದು ವಿಷ್ಣುವಿನ ಪಂಗಡ, ಒಂದು ಶಿವನ ಪಂಗಡ. ಅವರೆಲ್ಲ ಸೇರ್ಕೊಂಡು ಏನು ಮಾಡಿದ್ರು ಅಂತಂದರೆ, ಒಂದು ದೇವಸ್ಥಾನ ಕಟ್ಟಿ ಅಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು ಅವರು. ಎಂತಹ ಮೂರ್ತಿ ಪ್ರತಿಷ್ಠಾಪನೆ ಅಂತಂದರೆ, ಒಂದು ಅರ್ಧ ವಿಷ್ಣುಂದು, ಇನ್ನೊಂದು ಅರ್ಧ ಶಿವಂದು. ಅಂದರೆ ನಮ್ಮ ನಮ್ಮಲ್ಲಿ ಭೇದ ಭಾವ ಬೇಡ, ಮೂರ್ತಿಯನ್ನು ಕೆತ್ತನೆ ಮಾಡಿ ಅವರು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಒಂದಿನ ಏನಾಯಿತು ಅಂತಂದರೆ, ಒಬ್ಬ ಶಿವಭಕ್ತ ಅದೇ ಒಂದು ಗ್ರಾಮದ ಮಾರ್ಗವಾಗಿ ಹೋಗ್ತಾ ಇದ್ದಂಥ. ಹೋಗುವಂಥ ಸಂದರ್ಭದಲ್ಲಿ ಅವನು ಶಿವನ ಭಕ್ತಂದು ಏನು ಕೆಲಸ ಅಂತಂದರೆ, ಪ್ರಸಾದ ಮಾಡಬೇಕಾದ್ರೆ ಶಿವನ ಪೂಜೆ ಮಾಡಿ ಪ್ರಸಾದ ಮಾಡೋದು. ಅದಕ್ಕೆ ಸಮಯ ಆಗಿರುವುದರಿಂದ ಅವನು ಏನು ಮಾಡಿದ ಅಂತಂದರೆ, ದೇವಸ್ಥಾನವನ್ನು ನೋಡಿದ, ಪ್ರವೇಶ ಮಾಡಿದ ಮತ್ತು ಪೂಜೆ ಸಾಮಾನುಗಳನ್ನು ತೊಗೊಂಡು ಹೋದ. ಇನ್ನೇನು ದೇವರ ದರ್ಶನ ಮಾಡೋದ್ರೊಳಗೆ ಏನಾಗಿತ್ತು ಅಂತಂದರೆ, ಅಲ್ಲ ಆಶ್ಚರ್ಯ ಕದಿತ್ತು ಅವನಿಗೆ. ಆ ಊರಿನಲ್ಲಿ ಏನು ಅವರು ಗೊತ್ತಿಲ್ಲ, 2 ಪಂಗಡಗಳಿದ್ದವು. ಅವ್ರು ಏನು ಮಾಡಿದ್ರು ಅಂತ, 2 ಮೂರ್ತಿ, ಒಂದೇ ಮೂರ್ತಿಯಲ್ಲಿ 2 ಭಿನ್ನ ಭಿನ್ನ, ಅಂದರೆ ಒಂದು ಅರ್ಧ ವಿಷ್ಣುಂದು ಅರ್ಧ ಶಿವಂದು ಮಾಡಿ ಪ್ರತಿಷ್ಠಾಪನೆ ಮಾಡಿದ್ರು ಅವರು. ಇವನಿಗೆ ಏನಾಯಿತು ಅಂತಂದರೆ, ಇನ್ನು ಪೂಜೆ ಮಾಡಬೇಕಲ್ಲ, ಯಾರು ಪೂಜೆ ಮಾಡ್ಬೇಕವ? ಶಿವನ ಪೂಜೆ ಮಾಡಬೇಕು. ಶಿವನ ಪೂಜೆ ಮಾಡ್ಬೇಕಂದ್ರೆ ಹೆಂಗೆ ಮಾಡ್ಬೇಕಂತೇಳಿ ವಿಚಾರ ಮಾಡ್ಕೊಂತ ಕುಂತ. ಅವಾಗ ಏನು ಮಾಡ್ತಾನೆ ಅಂತಂದರೆ, ಅವ ಹಶು ಅಂತ ಆಗೈತಿ, ಪ್ರಸಾದ ಅಂತೂ ಮಾಡಬೇಕು, ಹೇಗಾದ್ರೂ ಮತ್ತೆ ಶಿವನ ಪೂಜೆ ಮಾಡಲೇಬೇಕು ಅಂತೇಳಿ ವಿಚಾರ ಮಾಡಿಕೊಂಡು ಏನು ಮಾಡಿದ ಅಂತಂತ, ಏನು ತೊಗೊಂಬಂದಿದ್ದಲ್ಲ ಬುತ್ತಿ, ಆ ಬುತ್ತಿ ಅರ್ಬಿ ಒಳಗೆ ಒಂದು ಸಣ್ಣ ಎಳಿ ದಾರ ತೆಗೆದಂತ. ಎಳಿ ದಾರ ತೆಗೆದು ಆ ಮೂರ್ತಿಗೆ ಹಾಕ್ತಾನವ. ಎಲ್ಲಿಂದ? ಶಿರದಿಂದ ಪಾದದವರೆಗೂ ಬಿಡ್ತಾನವ. ಬಿಟ್ಟು ಏನು ಮಾಡ್ತಾನೆ? ಪೂಜೆಯನ್ನು ಪ್ರಾರಂಭ ಮಾಡ್ತಾನೆ. ಮೊದಲಿಗೆ ನೀವು ಪೂಜೆಗೆ ಏನು ಬಳಸ್ತೀರಿ? ನೀರು ಬಳಸ್ತಾರಲ್ಲ, ನೀರನ್ನು ಹಾಕಕ್ಕೆ ಶುರು ಮಾಡಿದ. ಯಾರ ಮೇಲೆ ಹಾಕಿದವ ನೀರು? ಶಿವನ ಮೇಲೆ ನೀರು ಹಾಕಿದ. ನೀರು ಹಾಕಿದ ಮೇಲೆ ಒಂದು ಗಂಧ ಹಚ್ಚಬೇಕಲ್ಲ, ಶಿವನಿಗೆ ಮಾತ್ರ ಅರ್ಧ ಗಂಧ ಹಚ್ಚಿದವ, ವಿಷ್ಣುವಿಗೆ ಹಚ್ಚಲಿಲ್ಲ ಅವ. ಅಂದರೆ ಶಿವಭಕ್ತಲ್ಲ ಇವನು. ಹಂಗೆ ಶಿವನಿಗೆ ಅರ್ಧ ಗಂಧ ಹಚ್ಚಿದ, ಅರ್ಧ ಕುಂಕುಮ ಇಟ್ಟ. ಅವನಿಗೆ ಸಮಸ್ಯೆ ಆದಿದ್ದು ಎಲ್ಲಿ ಅಂತಂದರೆ, ಇನ್ನೇನು ಉದ್ದಿನ ಕಡ್ಡಿ ಬಳಕಬೇಕಲ್ಲ, ಉದ್ದಿನ ಕಡ್ಡಿ ತೊಗೊಂಬಂದ. ಈಗ ಉದ್ದಿನ ಕಡ್ಡಿಯ ಅದು ಗಂಧದ ವಾಸನೆ ವಿಷ್ಣುಗೆ ಹೋಗ್ಬಾರ್ದಂತೇಳಿ ವಿಚಾರ ಮಾಡಕತ್ತಾವ. ಇದಕ್ಕೆ ಹೆಂಗೆ ಮಾಡಬೇಕು ಅಂಥೇಳಿ ಆ ತಟ್ಟಿ ಒಳಗೆ, ಆರತಿ ತಟ್ಟಿ ಒಳಗೆ ಹತ್ತಿ ಇತ್ತು. ಆ ಹತ್ತಿಯನ್ನು ತಗೊಂಡು ಏನು ಮಾಡ್ತಾನವ, ವಿಷ್ಣುವಿನ ಮೂಗಿಗೆ ಕೊರಳಿಗೆ ಇಡ್ತಾನ. ಆ ಹೊರಳಲ್ಲಿ ಇಡ್ತಾನೆ ಅವನು. ಇಟ್ಟು ಉದ್ದಿನ ಕಡ್ಡಿಯನ್ನು ಬೆಳಗಿದ. ನಂತರ ಗಂಟೆ ಬರ್ಸ್ಬೇಕಲ್ಲ, ಗಂಟಿನಾದನು ಕೂಡ ವಿಷ್ಣುಗೆ ಹೋಗ್ಬಾರ್ದು ಅಂತೇಳಿ ವಿಷ್ಣುವಿನ ಕಿವಿಯಲ್ಲಿ ಆ ಹತ್ತಿಯನ್ನು ಇಟ್ಟ. ಇಟ್ಟು ಪುಷ್ಪವನ್ನು ಮಾತ್ರ ಶಿವ ಅಂದರೆ ಶಿವನಿಗೆ ಮಾತ್ರ ಇಟ್ಟ, ಪತ್ರೆಯನ್ನು ಇಟ್ಟ, ಅರ್ಧ ಮಾತ್ರ ಇಟ್ಟ. ಪೂಜೆಯನ್ನು ಮುಗಿಸಿದ, ಎಲ್ಲ ಆಯಿತು, ಮಂಗಳಾರತಿ ಆಯಿತು, ಎಲ್ಲ ಆಯಿತು. ಇನ್ನೇನು ದೇವರ ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ವಿಷ್ಣು ಪ್ರತ್ಯಕ್ಷ ಆಗಿಬಿಟ್ಟಂತ. ವಿಷ್ಣು ಪ್ರತ್ಯಕ್ಷ ಆದಮೇಲೆ ಅವನಿಗೆ ಆಶ್ಚರ್ಯ ಆಯಿತು. ಅಲ್ಲ, ನಾ ಇಲ್ಲಿವರೆಗೂ ಪೂಜೆ ಯಾರು ಮಾಡಿದೆ? ಶಿವನಿಗೆ ಮಾಡಿದೆ. ಮತ್ತು ನೀ ವಿಷ್ಣು ನೀ ಪ್ರತ್ಯಕ್ಷ ಆದದ್ದು ಕಂಡು ಅವನಿಗೆ ಕೇಳ್ತಾನೆ, ನಾನು ಶಿವಭಕ್ತ, ಇಲ್ಲಿವರೆಗೆ ಪೂಜೆ ಮಾಡಿದ್ದೆ ಯಾರಿಗೆ? ನಾನು ಶಿವನಿಗೆ. ಶಿವ ಏನೋ ಒಲ್ಲದು ನನಗೆ ಪ್ರಸನ್ನ ಆಗಬೇಕು, ನೀನೇ ಪ್ರಸನ್ನ ಆದೀಪ ಅಂಥೇಳಿ ವಿಷ್ಣುವಿಗೆ ಪ್ರಶ್ನೆಯನ್ನು ಕೇಳಿದಂತ. ಪ್ರಶ್ನೆಯನ್ನು ಕೇಳಿದಾಗ ಆವಾಗ ವಿಷ್ಣು ಹೇಳ್ತಾನೆ, ನೋಡು, ಇಲ್ಲಿವರೆಗೆ ನೀನೇ ಪೂಜೆ ಮಾಡಿದೆಯಲ್ಲ, ಮಾಡಿದ್ದು ಶಿವನಿಗೆ ಪೂಜೆ ಮಾತ್ರ ನೀನು ಮಾಡಿದೆ, ಆದರೆ ನಿನ್ನ ಮನಸ್ಸು, ನಿನ್ನ ಲಕ್ಷ್ಯ, ನಿನ್ನ ದೃಷ್ಟಿ ಯಾರ ಕಡೆ ಇತ್ತು ಅಂತಂದರೆ ನನ್ನ ಕಡೆ ಇತ್ತು, ಅದಕ್ಕಾಗಿ ನಾನು ಪ್ರಸನ್ನನಾಗಿದ್ದೇನೆ ಅಂತ ಹೇಳ್ತಾನೆ. ನೋಡ್ರಿ, ಅಂದರೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮನಸ್ಸು, ನಮ್ಮ ದೃಷ್ಟಿ ಯಾರ ಕಡೆ ಇರುತ್ತೋ ಅವರು ಮಾತ್ರ ಪ್ರಸನ್ನನಾಗ್ತಾರೆ ಅನ್ನೋದಕ್ಕೆ ಇದೊಂದು ಕಾಲ್ಪನಿಕ ಕತೆ ಆದರೂ ಕೂಡ ಇದರಲ್ಲೊಂದು ಸತ್ಯ ಇದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೆ, ಜಾತ್ರೆಗಳಿಗೆ ಹೋದರೆ, ಎಲ್ಲೇ ಒಂದು ಮಠಗಳಿಗೆ ಹೋದರೆ ನಾವು ಯಾವ ಹತ್ರ ಇರಬೇಕು ಅಂತಂದರೆ ದೇವರ ಹತ್ರ ಇರಬೇಕು. ನಾವೇನು ಮಾಡ್ತೀವಿ ಅಂತಂದ್ರೆ, ಇವತ್ತು ನಾವು ವೀರಶೈವ ಲಿಂಗಾಯತ ಧರ್ಮದಲ್ಲಿ ಇದ್ದಂಥವರು ಕೂಡ ಲಿಂಗ ಪೂಜೆಯನ್ನು ಮಾಡ್ತಿರ್ತೀವಿ. ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮನಸ್ಸು ಹೆಂಗಿರ್ತೈತೆ ಅಂದ್ರೆ ಲಿಂಗದ ಕಡೆ ನಮ್ಮ ದೃಷ್ಟಿ ಇರೋದಿಲ್ಲ, ಮನಸ್ಸು ಕೂಡ ಇರೋದಿಲ್ಲ. ನಾವೇನು ಮಾಡ್ತೀವಿ, ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಮಾತಾಡ್ಕೊಂತ, ಅದನ್ನೆಲ್ಲ ಕೆಲಸ ಹೇಳ್ಕೊತ, ಮನೆಯವ್ರ ಕೆಲಸ ಹೇಳ್ಕೊಂತ ಮಾತಾಡ್ಕೊಂತ ಪೂಜೆ ಮಾಡ್ತಿರ್ತೀವಿ. ಹೀಗೆ ಪೂಜೆ ಮಾಡುವುದರಿಂದ ನಮಗೆ ಯಾವ ಫಲಗಳು ಸಿಗೋದಿಲ್ಲ. ನೀವು ಯಾವುದೇ ಲಿಂಗ ಪೂಜೆ ಮಾಡಿರಿ, ದೇವಸ್ಥಾನಕ್ಕೆ ಹೋಗಿ ದೇವರ ಪೂಜೆ ಮಾಡಿರಿ, ಎಲ್ಲೇ ಮಾಡಿದರೂ ಕೂಡ ನೀವು ಮನಸ್ಸು ಅಂತಕ್ಕದ್ದು ಕೂಡ ಯಾವಾಗಲೂ ಕೂಡ ದೇವರ ಹತ್ರ ಇರಬೇಕು. ಹಾಗೆ ಮಾಡುವುದರಿಂದ ಮನುಷ್ಯನಲ್ಲಿಯೂ ಕೂಡ ಒಂದು ಪರಿವರ್ತನೆ ಸಿಗುತ್ತೆ. ಅದಕ್ಕಾಗಿ ಶಿವಯೋಗ ಅಂತ ಯಾಕೆ ಕರ್ಕೊಂಡ್ಬಂದಿದ್ದಾರೆ ಅಂತಂದರೆ, ಇದು ಕೂಡ ಒಂದು ಯೋಗ. ಪೂಜೆ ಪುನಸ್ಕಾರ ಅನ್ನೋದು ಕೂಡ ಒಂದು ಯೋಗ. ಯೋಗ ಅಂತಂದರೆ ಕೂಡುವುದು. ಏನು ಕೂಡುವುದು? ನಮ್ಮ ಮನಸ್ಸು ಪರಮಾತ್ಮನಲ್ಲಿ ಕೂಡುವುದಕ್ಕೇ ಅದಕ್ಕೆ ಶಿವಯೋಗ ಅಂತ ಕರ್ಕೊಂಬಂದಿದ್ದಾರೆ. ಹಾಗಾಗಿ ಇವತ್ತು ತಾವೆಲ್ಲ ಬಹಳ ಅದ್ಭುತವಾದಂಥ ಒಂದು ದೇವಸ್ಥಾನವನ್ನು ಕಟ್ಟಿ ನಾನು ಅಂದ್ಕೊಂಡೆ, ಎಲ್ಲೋ ಒಂದು ಮೂರ್ತಿಯನ್ನು ಇಲ್ಲೇ ನೀವು ಸುತ್ತಮುತ್ತ ಒಂದು ಗ್ರಾಮದಲ್ಲಿ ಅದನ್ನು ಕೆತ್ತನೆ ಮಾಡಿ ತಂದು ಪ್ರತಿಷ್ಠಾಪನೆ ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಮೊನ್ನೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಭಕ್ತರು ಹೇಳ್ತಾಯಿದ್ರು, ನಾವು ಕಾಶಿಗೆ ಹೋಗಿ ವಿಶ್ವನಾಥನ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಇರ್ತಕ್ಕಂಥ ಒಂದು ಮೂರ್ತಿಯನ್ನು ತಾವೆಲ್ಲ ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ್ದೀರಿ ಅನ್ನೋದನ್ನು ಕೇಳಿ ಭಾಳಷ್ಟು ಖುಷಿಯಾಯಿತು. ನಮಗನ್ನಿಸ್ತು, ಒಳಗೆ ದೇವಸ್ಥಾನಕ್ಕೆ ಒಳಗೆ ಹೋದ್ಮೇಲೆ ಗರ್ಭಗುಡಿಯೊಳಗೆ ಆ ಮೂರ್ತಿಯನ್ನು ನೋಡಿದ ಮೇಲೆ ನಮಗನ್ನಿಸ್ತು, ಮಧುರಕಂಡಿ ಒಳಗದೀವೋ ಕಾಶಿ ಕ್ಷೇತ್ರದಾಗ ಅದೀವೋ ಅನ್ನುವ ಅಷ್ಟರ ಮಟ್ಟಿಗೆ ಅಷ್ಟು ಖುಷಿ ಆಯ್ತು ನಮಗೆ. ಅಷ್ಟು ಸುಂದರವಾದಂಥ ಮೂರ್ತಿಯನ್ನು ತಾವೆಲ್ಲ ಬಹಳಷ್ಟು ಶ್ರಮಪಟ್ಟು ಅಲ್ಲಿಂದ, ಯಾಕಂದರೆ ಸಮೀಪ ಅಲ್ಲ ಕಾಶಿ ಅಂತಂದರೆ ಹೋಗ್ಬೇಕಾದ್ರೆ 2-3 ದಿವಸ ಬೇಕು.
ಹಲೋ ಹಲೋ.
ಅಲ್ಲಿ ಹೋಗಿ ಆ ಮೂರ್ತಿಯನ್ನು ತೊಗೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕ ಇನ್ನೊಂದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಮೂರ್ತಿ ಅಂತಂದರೆ ಮೂರ್ತಿಯಲ್ಲಿರತಕ್ಕಂಥ ಶಕ್ತಿ ಇವತ್ತಿನ ಪ್ರತಿಷ್ಠಾಪನೆ. ಇಲ್ಲಿವರೆಗೆ ಅದು ಕಲ್ಲು ಆಗಿತ್ತು. ಇವತ್ತಿನಿಂದ ಹಿಡ್ಕೊಂಡು ಆ ಒಂದು ಕಲ್ಲಿನಲ್ಲಿ ನಾವು ಸಂಸ್ಕಾರ ಕೊಟ್ಟು, ಅಂದರೆ ಬೆಳಗ್ಗೆ ತಾವೆಲ್ಲ ನೋಡಿದರೆ ಮೂರ್ತಿಗೆ ಜಲಾಭಿಷೇಕ, ರುದ್ರಾಭಿಷೇಕವನ್ನು ಮಾಡಿ ಅದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅದಕ್ಕೊಂದು ಶಕ್ತಿಯನ್ನು ತುಂಬುವಂಥ ಕೆಲಸ ಇವತ್ತು ನಡೀತು. ಅದರ ಜೊತೆಗೆ ಇನ್ನು ಮುಂದೆ ಆ ಮೂರ್ತಿ ಪೂಜೆಗೆ ಅರ್ಹರಾಗತ್ತೆ. ಹೆಂಗೆ ಮನುಷ್ಯನಿಗೆ ದೀಕ್ಷೆ ತಗೊಂಡ ಮೇಲೆ ಅವನ ಮಾಂಸಪಿಂಡ ಹೋಗಿ ಮಂತ್ರಪಿಂಡ ಆಗುತ್ತೋ ಹಂಗೆ ಇವತ್ತು ಮೂರ್ತಿಗೂ ಕೂಡ ಪ್ರಾಣ ಪ್ರತಿಷ್ಠಾಪನೆಯಾಗಿ ಇಲ್ಲಿವರೆಗೂ ಅದನ್ನು ನಾವೇನು ಅನ್ಕೋತಿದ್ದೀವಿ, ಕಲ್ಲು ಮೂರ್ತಿ ಅಂತ ಅನ್ಕೋತಿದ್ದೀವಿ. ಇವತ್ತು ಆ ಕಲ್ಲಿಗೆ ಜೀವಕಳೆ ತುಂಬಿ ಅದರಲ್ಲಿ ಒಂದು ಶಕ್ತಿ ತುಂಬಿ ಅದನ್ನು ನಾವೆಲ್ಲ ಇನ್ನು ಪೂಜೆ ಪುನಸ್ಕಾರ ಮಾಡುವುದರಿಂದ ಹೆಚ್ಚಿನ ಲಾಭಗಳನ್ನು ನಾವೆಲ್ಲರೂ ಕೂಡ ಪಡ್ಕೋತೀವಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಪಡಿಸಿ, ಬಹಳ ಸುಂದರವಾದಂಥ ಒಂದು ದೇವಸ್ಥಾನ ಕಟ್ಟಿ ತಾವೆಲ್ಲ ಪ್ರತಿ ವರ್ಷವೂ ಕೂಡ ಒಂದು ಜಾತ್ರೆ ಮಾಡೋದ್ರ ಮೂಲಕ ಮತ್ತು ಇನ್ನೊಂದು ಯಾವತ್ತಿಗೂ ಕೂಡ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ನಡೀತಾ ಇರಬೇಕು. ಇನ್ನೊಂದು ನಾವೇನು ಮಾಡ್ತೀವಿ ಅಂತಂದರೆ, ದೇವಸ್ಥಾನವನ್ನು ಕಟ್ತೀವಿ, ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತೀವಿ, ಮಾಡಿದ ಮೇಲೆ ಬಿಟ್ಟು ಬಿಡ್ತೀವಿ, ಮತ್ತು ಮತ್ತೊಂದು ವರ್ಷಕ್ಕೆ ಹೋಗೋದು ಜಾತ್ರೆಗೆ. ಪ್ರತಿನಿತ್ಯನೂ ಕೂಡ ನಾವು ದೇವಸ್ಥಾನಕ್ಕೆ ಹೋಗುವುದರಿಂದ ನಮ್ಮಲ್ಲಿ ಕೂಡ ಪರಿವರ್ತನೆ ಬರ್ತೈತೆ, ಒಂದು ಸಂಸ್ಕಾರ ಸಿಗುತ್ತೆ ಒಂದು, ಇನ್ನೊಂದು ಆ ಒಂದು ದೇವಸ್ಥಾನದಲ್ಲಿ ಶಕ್ತಿ ಪ್ರಾಪ್ತಿಯಾಗತ್ತೆ ಪ್ರತಿನಿತ್ಯ ನಾವು ಪೂಜೆ ಮಾಡುವುದರಿಂದ. ಇವತ್ತು ನಮ್ಮ ಗ್ರಾಮದಲ್ಲಿ, ಇವತ್ತು ಮಧುರಕಂಡಿ ಗ್ರಾಮದಲ್ಲಿ ಒಂದು 365 ಮನೆತನಗಳನ್ನು ಅದಕ್ಕೆ ಗುರುತು ಮಾಡಿಬಿಡೋದು. ಕಾಶಿ ವಿಶ್ವನಾಥನಿಗೆ ನೋಡಿ, ನಮಗೆ ಕಾಶಿಗೆ ಹೋಗಿ ಅಲ್ಲಿ ವಿಶ್ವನಾಥನ ದರ್ಶನ ಮಾಡ್ಕೊಂಡು ಬರ್ಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ. ಆದರೆ ವರ್ಷವಿಡಿಯಲ್ಲಿ ಒಂದು ದಿವಸ ಒಂದು ಕುಟುಂಬದವರು ಆ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನು ಸಲ್ಲಿಸುವಂಥದ್ದು ರೂಢಿಯಲ್ಲಿ ಇಟ್ಕೋಬೇಕು. ಯಾಕಂದರೆ ಇದನ್ನು ಮಾಡುವುದರಿಂದ ಏನಾಗುತ್ತೆ ಅಂತಂದ್ರೆ ನಿಮಗೂ ಕೂಡ ಮೇಲಿಂದ ಮೇಲೆ ದೇವಸ್ಥಾನಕ್ಕೆ ಬರುವಂಥದ್ದು ರೂಢಿನೂ ಪ್ರಾಪ್ತಿಯಾಗತ್ತೆ. ಇನ್ನೊಂದು, ಅಲ್ಲಿ ದೇವಸ್ಥಾನದಲ್ಲಿ ಶಕ್ತಿ ಕೂಡ ಪ್ರಾಪ್ತಿಯಾಗತ್ತೆ. ನಿತ್ಯ ಒಬ್ಬ ನಮ್ಮ ವಿಶ್ವನಾಥ ಶಾಸ್ತ್ರೀಜಿಯವ್ರಿಗೆ ಹೇಳಿದರೆ ಒಬ್ಬರು ಯಾರಾದರೂ ವೈದಿಕರನ್ನ ಅಲ್ಲಿ ನೇಮಿಸ್ತಾರೆ. ಅಲ್ಲಿ ಪ್ರತಿನಿತ್ಯ ರುದ್ರಾಭಿಷೇಕ ಅಭಿಷೇಕ ನೀವು ಮಾಡ್ತಾ ಹೋದ್ರಿ ಅಂತಂದರೆ ಬಹಳ ವಿಶೇಷವಾದ ಶಕ್ತಿ ಅಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಬಂದಂಥವ್ರಿಗೆ ನೋಡಿರಿ, ಒಂದು ದೇವಸ್ಥಾನ ಲಿಂಗಕ್ಕೆ ಯಾವಾಗಲೂ ಕೂಡ ಪೂಜೆ ನಡೀತಾ ಇತ್ತು ಅಂತಂದರೆ ಅಲ್ಲಿ ನಾವು ಹೋಗು ದರ್ಶನ ಮಾಡುವುದರಿಂದ ಹೆಚ್ಚಿನ ಲಾಭಗಳನ್ನು ನಾವು ಪಡ್ಕೋತೀವಿ. ಹಾಗಾಗಿ ಆ ಲಿಂಗದಲ್ಲಿ ಶಕ್ತಿ ಬರಬೇಕು, ನಮ್ಮಲ್ಲಿ ಭಕ್ತಿ ಇರಬೇಕು ಅಂತಂದರೆ ನಿತ್ಯ ಪೂಜೆ ಅಲ್ಲಿ ನಡೀತಾ ಹೋಗಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಪಡಿಸಿ, ಇವತ್ತು ಮುಹೂರ್ತ ಇರುವುದರಿಂದ ಎಲ್ಲ ಕಡೆ ಕಾರ್ಯಕ್ರಮಗಳು ಒಂದು ಶರಣಚೇತನ ಅಂತಕ್ಕಂಥ ಒಂದು ಕಟ್ಟಡ.